High ಹ ಹೈ ಹ the high high.
ಬರ್ತೀವಿ. ರಾತ್ರಿ ಕಾರ್ ಮೂರುವರೆಗೆ ಹೋದನು ಅಲ್ಲಿದ್ರು ಸೇರಿದೆ ಆರು ಗಂಟೆ ಮೂವತ್ತೈದು. ನೋಡಿದೆ ಇಬ್ರು ಒಟ್ಟಿಗೆ ಹೊರ್ಟು ಬಾರಪ್ಪ.
ಐನೂರು ರೂಪಾಯಿ ನೋಡ್ತಾ ಅರ್ಧ ಅರ್ಧ ಮಾಡ್ಕೊಂಡ್ಬಿಡ.
ಅರ್ಧ ಅರ್ಧ ಮಾಡ್ಕೊಂಡು. ಹಾಯ್.
ಅಲ್ವಾ? ಅದನ್ನೇ ಅನ್ಸುತ್ತೆ ಕುಮಾರಣ್ಣ ಅಲ್ಲಿ.
ಏನು ಹೇಳ್ತಿದ್ರ? ಒಂದು ಇಪ್ಪತ್ತೈದು ಹೇಳ್ತೀರ. ಅಲ್ಲಿ ಎರಡಲ್ಲ ನಾಲ್ಕಲ್ಲಾಗ್ಯವೆ. ಯಾವೂರು?
ಕುಡ್ಕುಂದಿ,
ಕುಡ್ಕುಂದಿ. ಯಾವ ತಾಲೂಕು?
ಅರಸೀಕೆರೆ ತಾಲೂಕು.
ಅರಸೀಕೆರೆ ತಾಲೂಕು ಕುಡ್ಕುಂದಿ. ನಿಮ್ಮ ಹೆಸರು?
ಶೇಖರ್.
ಶೇಖರ್. ಸಾಕಿರೋದ ವ್ಯಾಪಾರನ?
ವ್ಯಾಪಾರ
ಮನೇಲಿ ಸಹ ಹುಟ್ಟಿರೋದ, ಕೊಂಡಿರೋದ?
ಇಲ್ಲ ಇಲ್ಲ,
ಯಾವ ಸಂತೆಗೆ?
ನಾವು ಈ ಹಳ್ಳಿ ಮೇಲೆ ತಂದಿದ್ದು, ಮಂಡ್ಯದಲ್ಲಿ, ಮಂಡ್ಯ.
ಹಳ್ಳಿ ಮೇಲೆ ತಂದಿದ್ರ? ಹಾಂ ಹಾಂ, ಚೆನ್ನಾಗವೆ.
ಹ್ಮ್
ಜಾತ್ರೆಗಳ್ಗೆ ಹೋಗಿಲ್ಲ?
ಇಲ್ಲ, ಹೋಗ್ಬೇಕು.
ಹ್ಞೂ, ಯಾವುದಕ್ಕೆ?
ಬುಕ್.
ಬೊಕ್ಕ. ಹ್ಞೂ, ನಾನು ನಿನ್ನೆ ಹೋಗಿದ್ದೆ. ಹಾಂ, ನಿಮ್ಮವ ಏನು ಹೇಳ್ತಿದ್ರ?
ನಾವು ಒಂದು ನಲ್ವತ್ತು ಹೇಳ್ತಿದ್ದೀವಿ.
ಇನ್ನೂ ನಲ್ವತ್ತು. ಇನ್ನೂ ಅಲ್ಲಾಗಿಲ್ಲ.
ಇಲ್ಲ, ಅಲ್ಲಲ್ಲ.
ಯಾವೂರು?
ಅರಕಲಗೂಡು, ಹಾಸನ, ಹಾಸನ ಡಿಸ್ಟಿಕ್.
ಅರಕಲಗೂಡು. ನಿಮ್ಮ ಹೆಸರು?
ಹರೀಶ್.
ಹರೀಶ್. ಆರಂಭ ಮಾಡ್ಯವ?
ಆರಂಭಗಾರ ರೈತರು.
ರೈತರು.
ಹ್ಮ್.
ಮನೇಲಿ ಹುಡ್ತಾವ?
ಇಲ್ಲ, ತಂದು ಸಾಕ್ತೇವೆ ನಾವು.
ಹ್ಞೂ, ಇವತ್ತು ತಗೊಂಬಂದು ಸಾಕಿದ್ರಿ.
ಹ್ಮ್. ಸರಿ, ಹಾಕಿದ್ರಾ?
ನಿಮ್ಮವ ಕಟ್ಟಕ್ಕೋಯಾರ? ನಿಮ್ಮವ ಅಣ್ಣ, ನಿಮ್ಮವ ಅಣ್ಣ ಏನು ಹೇಳ್ತಿದ್ರ?
ಒಂಬತ್ತು ತೊಂಬತ್ತು
ಎಂಬತ್ತು ತೊಂಬತ್ತು ಸಾವಿರ. ಅಲ್ಲೋ ನಾಲ್ಕಲ್ಲ ಎರಡಲ್ಲಾಗ್ಯವೆ.
ಅಲ್ಲಿ ಹಾಕಲ್ಲ ಎರಡು.
ಯಾವೂರವ? ಯಾವೂರು?
ಇದೇ
ಗಂಡಸಿ. ನಿಮ್ಮ ಹೆಸರು? ಶರತ್. ತೊಂಬತ್ತು ಸಾವಿರ ಹೇಳ್ತಾರೆ, ನಾಲ್ಕಲ್ಲಾಗ್ಯವೆ.
ನೀವು ನಾಲ್ಕಲ್ಲ ಎರಡು.
ನಿಮ್ಮವ ಏನ್ ಹೇಳ್ತಿದ್ರ? ಒಂದು ಇಪ್ಪತ್ತು. ಅಲ್ಲೋ ನಾಲ್ಕಲ್ಲಾಗ್ಯವೆ. ನಿನ್ನ ಹೆಸರು? ಪರೀಕ್ಷೆ. ಸ್ಕೂಲ್ಗೆ ಹೋದ್ಬಿಟ್ಟು ವ್ಯಾಪಾರ ಮಾಡಕ್ ಬಂದಿದ್ಯಲ್ಲ ಇಲ್ಲಿ. ಹಾ ಹಾ ಹಳ್ಳಿಕಾರ್ ಕಟ್ತೀಯಾ ಇಲ್ಲ ಓದ್ತೀಯಾ? ಹ್ಞೂ ಹಾಂ, ವೆರಿ ಗುಡ್. ಆರಾಮ ಮಾಡವ ವ್ಯವಸಾಯ? ಹಾಂ, ಒಂದೇ ಜೊತೆನಾ? ಒಂದೇ ಜೊತೆ ಎಲ್ಲ ಕೊಟ್ಟಿದ್ರಾ? ಹಾಂ ಹಾಂ. ಬುಕ್ಕನ್ ಜಾತ್ರೆಗೆ ಹೋಗಿಲ್ವಾ? ಹಾಂ.
ಕೇಳಲ್ಲಿ ಇದರಿಂದ ಮನ ತಗೊಂಡು ಕಟ್ಟಿ ಕಟ್ಟಿ ಮಗ ನಾನು ಹೋಗಿ ಹೇಳ್ಬೇಡ.
ನಿಮ್ಮವರಣ್ಣ? ನಿಮ್ಮವ
ನಮ್ಮ ಅಲ್ಲಡ.
ನಿಮ್ಮವರಣ್ಣ ಏನ್ ಹೇಳ್ತಿದ್ರ?
ಅರವತ್ತೈದು.
ಅರವತ್ತೈದು. ಕಟ್ಸೋವರ್ಗಳು ಕಟ್ಸು.
ಖರ್ಚು ಖರ್ಚು
ಯಾವೂರು?
ಜಕ್ಕಳ್ಳಿ.
ಜಕ್ನಳ್ಳಿ. ಅಲ್ಲೋ ಅರಲ್ಲಾಗ್ಯವೆ. ಸಾಕಿರವ ವ್ಯಾಪಾರನ?
ಸಾಯ್ಕರು.
ಸಾಕಿರವು. ಹಾಲು ಎಷ್ಟೆಷ್ಟು ಬರ್ತವೆ?
ಗೊಡ್ಡು ಗೊಡ್ಡು.
ದೊಡ್ಡ. ನಿಮ್ಮ ಹೆಸರು?
ಜಗದೀಶ್ ಅಂತ.
ಜಗದೀಶ್. ಅವು ನಿಮ್ಮವ?
ಅಲ್ಲ ನಮ್ಮ.
ನಿಮ್ಮವರಣ್ಣ? ನಿಮ್ಮವ ಏನ್ ಹೇಳ್ತಿದ್ರ? ಎಪ್ಪತ್ತೈದು. ಮರಿಗಳ
ಹಾ, ಕರ್ಕೊಂಡು
ಅಲ್ಲೋ
ಒಳ್ಳೆ ಒಂದ್ ಆಯ್ತು, ಒಂದ್ ಆಯ್ತು.
ಒಂದಾಗೈತೆ, ಒಂದಾಗಿಲ್ಲ. ಯಾವೂರು?
ಚೋಡಿ
ಚೌಡಿಕೊಪ್ಪ. ಕೊಪ್ ಚೌಡಿ ಕೊಪ್ಲು.
ಚೋಡಿ ಕೊಪ್ಲಲ್ಲ, ಕೊಪ್ಲು.
ನಿಮ್ಮ ಹೆಸರು?
ಶಾಂತಕುಮಾರ್.
ಶಾಂತಕುಮಾರ್.
ಏ ನಿಂತ್ಕೊಂಡು ಫೋಟೋ ತೆಗ್ಸ್ಕೊಳ್ಳಿ, ಎಷ್ಟು ನಾನು.
ಸಾಕಿರದ ವ್ಯಾಪಾರನ? ಸಾಕಿರದ ವ್ಯಾಪಾರನ?
ವ್ಯಾಪಾರ
ವ್ಯಾಪಾರ. ಯಾವ ಸಂತಕ್ಕೆ ಹೋಗ್ತಾರ?
ಚಾರಪಟ್ಟ
ಹಾಂ ಹಾಂ. ಬುಕ್ಕಂಬೆಟ್ಟ ಜಾತ್ರೆಗೆ ಹೋಗಿಲ್ವಾ?
ಅವು ಅಲ್ಲಿವೆ ಇವು.
ನಿನ್ನೆ ಹೋಗಿದ್ರಾ? ಹ್ಞೂ ಹ್ಞೂ.
ಮೊನ್ನೆ ಮೊನ್ನೆ ಮಂಗಳವಾರ ಆಯ್ತು.
ಮಂಗಳವಾರ.
ನಿನ್ನೆ ನೈಟ್ ತಂದು ಇಳಿಸಿ.
ಹ್ಞೂ ಹ್ಞೂ. ನಾನು ನಿನ್ನೆ ಹೋಗಿದ್ದೆ.
ನಿನ್ನೆ ಒಯ್ದ್ರ?
ಹ್ಞೂ. ವ್ಯಾಪಾರ ಸ್ವಲ್ಪ ಕಡಿಮೆ.
ಇಲ್ಲ, ನಿನ್ನಿಂದ ಒಂದ್ ಸ್ವಲ್ಪ ಸ್ಪೀಡ್ ಆಯ್ತು.
ಯಜಮಾನ ನಿಮ್ಮವ ಅಲ್ವಾ? ನಿಮ್ಮವನಣ್ಣ
ನಾವು ನೋಡ್ತಾ ಇರೋದು ಗೌಡ್ರು.
ನೋಡ್ತಿದ್ರಾ? ಯಾವೂರು ನಿಮ್ಮದು?
ಅಂಬ್ರಿಗೆ.
ಅಂಬ್ರಿಗೆ. ಏನು ಹೇಳ್ತಿದ್ರಾ? ಅರವತ್ತು. ಬರೀ ಕರುಗಳು ಖರ್ಚು ಏನೋ ಒಂದು ವರ್ಷದವ? ಒಂದು ವರ್ಷ, ಒಂದೂವರೆ ವರ್ಷದವ? ಎರಡು ವರ್ಷ ಆಯಿತಾ? ಹಾಂ, ಚೆನ್ನಾಗವೆ. ಯಾವೂರು? ಮಂಜೇನಹಳ್ಳಿ. ನಿಮ್ಮ ಹೆಸರು? ನಿಮ್ಮ ಹೆಸರು? ಮಂಜೇನಹಳ್ಳಿ ಶಿವಣ್ಣರು. ನೋಡಿ, ಅರವತ್ತು ಸಾವಿರ ಹೇಳ್ತಾವ್ರೆ. ಕರುಗಳು ಚೆನ್ನಾಗಿವೆ. ಹಾಂ, ಎಬ್ಬರಿಸ್ತೀರಾ? ಹಾಯ್ ಹಾಂ ಹೈ. ಏ ಮನೆಗೆ ಉಡ್ತಾವ ತಂದವ? ಮನೇಲಿ ಉಡ್ತಾವ ತಂದವ? ಮನೇಲಿ ಉಡ್ತಾವ. ಎಲ್ಲ ಎಷ್ಟು ಜೊತೆ ಅವೆ ಮನೇಲಿ? ಏನಿಲ್ವಾ? ಎರಡೇ ಇದ್ದವು. ಹಾಂ ಹಾಂ. ತಾಂಡ್ರಣ್ಣ, ತಾಂಡ್ರ ಎಷ್ಟು ಕೊಟ್ರಿ?
ಯಾವ ಚಾನಲ್ ನೇಮು?
ಯೂಟ್ಯೂಬ್ಗೆ ಹಾಕ್ತೀವಿ.
ಹಾ, ಯೂಟ್ಯೂಬ್ ಅದೇ.
ಯೂಟ್ಯೂಬು
ಯಾವ ಚಾನಲ್ ನೇಮ್ ಏನು?
Karunada creation.
Karuna creation. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?